ಸ್ನೇಹಿತರೆ, ಶ್ರಾವಣಿದು ಜಾಕ ಆಯಿತು. ನಾನು ಉಪ್ಪಿಟ್ಟು ಮಾಡಿ ಶ್ರಾವಣಿ ಜಳಕ ಮಾಡ್ಸೀನಿ. ಇವಾಗ ಬ ಡಬ್ಬಿ ಕಟ್ತೀನಿ. ಒಂಬತ್ತು ಗಂಟೆ ಆಗೈತೆ. ಉಪ್ಪಿಟ್ಟು ಈ ಥರ ಆಗೈತೆ ನೋಡಿ ಸ್ನೇಹಿತರೆ. ಟೇಸ್ಟ್ ಮಾತ್ರ ಮಸ್ತ್ ಆಗೈತೆ. ಸಜ್ಜಕೈತಿ. ಹಾಲು ತರ್ತಾ ಅಂತ ಹಾಲು ತಂದು ಸಜ್ಜಕ ಹಾಲು ಉಣ್ಣಲಾಕ್ರಿ ಈಗ. ಸಜ್ಜಕ ಉಣ್ತೀಯ, ಉಪ್ಪಿಟ್ಟು ಉಣ್ತೀಯ? ಸಜ್ಜಕ ಅಂತ ಅಂತ ನೋಡಿ ಹಾಲು ತರ್ಸ್ದಿಂದ ಹೋಗಿ ಒಂದು ಪ್ಯಾಕೆಟ್ ಹಾಲು ತೊಂಬ ಹೋಗ್ಯಾ. ನೋಡಿ ಸ್ನೇಹಿತರೆ, ಡಬ್ಬಿಗೆ ಉಪ್ಪಿಟ್ಟು ಹಾಕಿದೆ. ಕಟ್ತೀನಿ, ಆಕಿನ ರೆಡಿ ಮಾಡ್ತೀನಿ ರೀ. ಹಿಂಗೆ ಅಂಗಿ ಹಾಕೊಳಕತ್ತಾಳ ಈಗ. ಆಕಿನ ರೆಡಿ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಇವು ರವೆ ಸಣ್ಣ ರವೆ ಇದ್ದವ್ರ ಹುಳ ಗಿಳ ಅಂತ ನೋಡ್ಬೇಕಂತ ಮರಕ್ಕೆ ಹಾಕ್ಕೊಂಡೀನಿ ರೀ. ಐನಾರು ಮುತ್ತೇನು ಬಂದು ಹೋದ, ಎಲ್ಲ ಕಸ ಹುಡುಗಿದ್ ನೋಡಿ. ಐನಾರು ಮುತ್ತೇನು ಬಂದ ಪಾದ ಹಾಕ್ಬೇಕ್ರಿ ಐನಾರು ಮನೆ ಒಳಗೆ ಚಲೋ ನೋಡಿ. ದಿನ ಬಾರಪ್ಪ ಅಂತೀನಿ ರೀ, ಬರ್ದೆ ಒಂದಿನ ಬಂದ ಬರ್ತಾನೆ ರೀ. ಕಣ್ಣುಗಳಿದ್ದು ಅಂದ್ರೆ ಕಣ್ಣು ಕೋತಾರೆ. ಹಸಿಮೆಣ್ಸಿನ್ಕಾಯಿ ಮಂತ ಎಂಟನೆಲ್ಲ ಹಣ್ಣಾಗ್ಯಾವು. ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಟಮಾಟಿ ಹಾಕಲ್ರಿ ಉಪ್ಪಿಟ್ಟಿಗೆ. ಶ್ರಾವಣಿ ಓಡಿ ಕೊತ್ತಂಬರಿ ತೊಂಬಾಗ ಲಕ್ಷ್ಮೀ ಅತ್ತೆ ಮ್ಯಾಗ ನೋಡಿ. ಫ್ರಿಜ್ಜಲ್ಲಿ ಕೈ ಥರ ಆಗುತ್ತೆ ನೋಡಿ. ಹೋಗೋದು ಮನೆ ಮನೆ ತೊಗೊಂಬರೋದು ಇಡೋದಾಗತ್ತೆ. ಮನ್ಯಾಗ ಫ್ರಿಜ್ ಫ್ರಿಜ್ ಬಂತ ಹಿರಿಯ ಈ ಬೋಡಿ ಕುಂದಿರ್ತ್ರಿ, ಇಲ್ಲಿ ಇಲ್ಲಿ ಕುಂತು ಬಿಡ್ತಾ ಬೇಷಾಗುತ್ತೆ. ಬನ್ನಿ ಸ್ನೇಹಿತರೆ, ಮತ್ತೆ ಎಲ್ಲ ಉಪ್ಪಿಟ್ಟು ರೆಡಿ ಮಾಡ್ಕೊಂಡು ಉಪ್ಪಿಟ್ಟು ರೆಸಿಪಿ ಅಂತ ತೋರ್ಸಲ್ರಿ. ರೆಸಿಪಿ ಮೊನ್ನೆ ತೋರ್ಸೀನಿ ವಿಡಿಯೋದಾಗ. ಇವತ್ತು ಉಪ್ಪಿಟ್ಟು ಮಾಡ ಮಾಡ್ತೀನಿ ಅಷ್ಟೇ. ಅವಲಕ್ಕಿ ನೀನು ಇದೇ ಉಪ್ಪಿಟ್ಟು ಮಾಡ್ಬೇಕು ಸಂಜೆನಾಗ ಅಂದಿದ್ದೆ. ಶ್ಯಾಮಕುಮಾರ್ ಅವಲಕ್ಕಿ ಅದ, ಅವಲಕ್ಕಿ ಮಾಡಿದೆ, ಹಿಂಗಾಗಿ ಉಪ್ಪಿಟ್ಟು ಮಾಡಿಲ್ಲ. ಬನ್ನಿ ಸ್ನೇಹಿತರೆ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಮಾಡಿ ಎಲ್ಲರಿಗೆ.
ಹಾಯ್.
ಎಲ್ಲಿಗೆ ಹೊಂಟಿ?
ಶಾಲೆ ಸ್ಕೂಲ್.
ಹ್ಞೂ, ಇನ್ನಿನ ಕದ ಮುಚ್ಚೋಗ ಸ್ಕೂಲ್ಗೆ. ನೋಡಿ ಸ್ನೇಹಿತರೆ, ಶ್ರಾವಣಿ ಸ್ಕೂಲ್ಗೆ ಹೊಂಟ್ಲು.
ನಾನು ಗುಡುತ್ತೀನಿ.
ಹಾಂ,
ನಾ ಗುಡ್.
ಆಕಿನ ದ್ಯಾಮಕ್ಕಂಗೆ ಕೊಡೋತಿಯಾ? ಹಾಯ್ ಮಾಡಿದೆ ಅಮ್ಮಕ್ಕ.
ಹಾಯ್.
ಎಲ್ಲಿಗೆ ಹೋಗಿದ್ದೆ ಇಸ್ತಿರ?
ಊರಿಗೆ ಹೋಗಿದ್ದೆ.
ಊರಿಗೆ ಹೋಗಿದ್ದೆ. ಊರು ಇಲ್ಲಿ ನೋಡಕಿ.
ಕಣ್ಣಕ್ಕೆ ಪಾಟಿಚ್ಚು ತಗೊಂಡ.
ಹಾಂ, ಪಟೆ ಕಚರಿಂದ ಐತಲ್ಲ. ಹೋಗು ಸಾಲಿಗೆ ಹೋಗ್ತೀನಿ, ಹುಷಾರು ನೋಡ, ಹುಷಾರು, ಬಸ್ ಬರ್ತವು. ನೀನು ತಮ್ಮ ಕರ್ಕೊಂಡು ಆಮೇಲೆ ಹೋಗ ದ್ಯಾಮಕ್ಕ. ಕನ್ನಡ ಸಾಲಿಗೆ ಹೋಗು, ಇವ್ನ ಅಂಗಡಿ ಕಳ್ಸ. ಸ್ನೇಹಿತರೆ, ಶ್ರಾವಣಿಯರು ಸ್ಕೂಲ್ ಹೋಗಿಂದ ಇವಾಗ ಲಾಕ್ ಮನಿ ಟೈಮ್ ಒಂದು ಹನ್ನೊಂದು ಮೂರು ನಿಮಿಷ ಆಗೈತೆ. ಜಳಕ ಆಯ್ತು, ಎಲ್ಲ ಮನೆ ಕೆಲಸ ಮುಗೀತು ನೋಡಿ. ಹೆಣ್ಮಕ್ಳಿಗೆ ಅಂದ್ರೆ ಮನೆ ನೀಟಿದ್ರೆ ಹೆಣ್ಮಕ್ಳಿಗೆ ಸಮಾಧಾನ ನೋಡಿ. ಪ್ರತಿಯೊಂದು ಹೆಣ್ಣನ್ನು ಮನೆ ನೀಟಾಗಿರಬೇಕು, ಮನೆ ಹಸನಿರಬೇಕು ಅಂತ ಇಷ್ಟಪಡ್ತಾಳ್ರಿ. ನಾನು ಕೂಡ ಹಾಗೆ ನೋಡಿ. ಮನೆ ಅಷ್ಟು ಹಸನಿರ್ತಾ ಅಷ್ಟು ನನಗೆ ಶಾಂತಿ ನೋಡಿ ಸ್ನೇಹಿತರೆ. ಇಲ್ಲಿಕ್ಕಂದ್ರೆ ಮನೆ ಕ್ಲೀನ್ ಇರಬೇಕು. ಮನೆಯಲ್ಲಿ ಒಂದು ಸಾಮಾನು ಅಲ್ಲಿ ಇಲ್ಲಿ ಒಂದು ಸಾಮಾನು ಎಲ್ಲಿ ಬಿದ್ದಿರಬಾರ್ದು. ಅವು ಯಾವ ಮೆಟ್ಟಕ್ಕೆ ಸಾಮಾನು ಇರ್ತದೆ ಅದೇ ಮೆಟ್ಟಕ್ಕಿದ್ರೆ ಒಂದು ಸ್ವಲ್ಪ ಜೀವ ಸಮಾಧಾನ ಆಗುತ್ತೆ ನೋಡಿ. ಎಲ್ಲನೂ ಮುಗಿಸಿ ಅವ್ರು ಹೋಗಿಂದ ಎಲ್ಲನೂ ಮನೆ ಎಲ್ಲ ಕ್ಲೀನ್ ಮಾಡಿ ಶ್ರವಣ್ ಕುಮಾರ್ ಹಳೆ ಹಾಸ್ಕೊಂಡ್ ಇಲ್ಲಿ ಕುಂತಿದ್ದ, ಅವನ ಎತ್ತಿಟ್ಟು ಶ್ರಾವಣನ ಸ್ಕೂಲಿಗೆ ಕಳಿಸಿ ನಾನು ಕೂಡ ಸ್ವಲ್ಪ ದವಾಖಾನಿಗೆ ಹೋಗಿ ಬಂದೀನಿ ರೀ ಜಳಕ ಮಾಡಾರ. ಯಾಕಂದ್ರೆ ನನ್ನ ತಲೆ ಒಡೆದು ಮೈಕೈ ಮೈಕೈ ನೋವು, ಕಾಲು ಹರಿಯಾಕತ್ಬಿಟ್ಟಿದ್ದು ಸ್ನೇಹಿತರೆ. ಅಡ್ಡಾಡಿ ಆ ಕಡೆ ಈ ಕಡೆ ಅಡ್ಡಾಡಿ ಸುಸ್ತಾಗಿ ಇವಾಗ ದಿನ ದಿನಾಲು ಅಡ್ಡಾಡಿರೋ ಆಟ ಅನ್ಸಲ್ಲ ಸ್ನೇಹಿತರೆ. ದಿನ ಅಡ್ಡಾಡಲ್ಲ ನೋಡಿ, ದಿನ ಮನ್ಯಾಗ ಇರ್ತೀನಿ. ಒಮ್ಮೆ ಒಂದೇ ಟೈಮ್ಗೆ ಎಲ್ಲ ಕಡೆ ಹೊರಗಡೆ ಹೋಗಿ ಬಂದು ಅಂದ್ರೆ ಅಡ್ಡಾಡಿ ಕಾಲು ಸುಸ್ತಾದಂಗೆ ಆಯ್ತು ರೀ. ಹಿಂಗಾಗಿ ಹೋಗಿ ಒಂದೆರಡು ಗುಳ್ಗೆ ತೊಗೊಂಡು ಸಲನೆ ಹಚ್ಕೋಬೇಕಂತ ಹೋದೆ. ಇಲ್ಲವ, ನಾನು ಒಂದು ಸ್ವಲ್ಪ ಅರ್ಜೆಂಟ್ ಐತಿ, ಇದಕ್ಕೆ ಮುದ್ದೆ ಮಾಡಕ್ಕೆ ಹೊಂಟೀವಿ, ನೀ ಸಂಜೆ ಮುಂದೆ ಬಾ, ಸಲನೆ ಹಚ್ತೀನಿ, ಈಗ ಗುಳ್ಗೆ ತೊಗೊಂಡು ಹೋಗವ್ವ ಅಂತಂದರು. ಹಿಂಗಾಗಿ ಗುಳ್ಗೆ ತೊಗೊಂಡು ಮೈಕೈ ಒಡಿ ಗುಳ್ಗೆ ತೊಗೊಂಡು ತಲೆ ನುಸೋದು ಗುಳ್ಗೆ ತೊಗೊಂಡು ಬಂದೆ ಸ್ನೇಹಿತರೆ. ಬಂದು ಜಳಕ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿ ನೋಡಿ. ಟೈಮ್ ಹನ್ನೊಂದು ಮೂರು ನಿಮಿಷ ಆಗೈತೆ. ಬನ್ನಿ ಸ್ನೇಹಿತರೆ, ಪೂಜೆ ಮಾಡಿ ಮತ್ತು ನಾಷ್ಟ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಟ್ಟೆ ಬಾಂಡೆ ಅದಾವ್ರಿ, ಎಷ್ಟು ಹಾಕೊಂಡು ಬಟ್ಟೆ ಅದಾವ. ಮೊನ್ನೆ ಬಟ್ಟೆ ಅಷ್ಟು ಹಂಗೆ ಬಿಟ್ಟು ಹೋಗಿದ್ವಾ, ಅಷ್ಟು ಬಾಂಡೆ ಬಟ್ಟೆ ತಿಕ್ಬೇಕ್ರಿ. ಬಿಸಿಲು ಅಂದೆ ಅಂತೈತೆ ನೋಡಿ, ಕಾಣ್ತಿರ್ಬೇಕ್ರಿ. ಬಾಂಡೆ ತಿಕ್ಕೇ ಇಲ್ಲ, ಬಟ್ಟೆ ಹಂಗೆ ಅದಾವೆ. ಬಟ್ಟೆ ಸಾ ಪೂಜೆ ಮಾಡಿ ಬಟ್ಟೆ ಸಾಬೂನು ಪುಡಿಯಾಗ ಎದ್ದಿಟ್ಟು ನಾಷ್ಟ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಶ್ರಾವಣಿಯರು ಸ್ಕೂಲ್ ಹೋಗಿಂದ ಇವಾಗ ಲಾಕ್ ಮನಿ ಟೈಮ್ ಒಂದು ಹನ್ನೊಂದು ಮೂರು ನಿಮಿಷ ಆಗೈತೆ. ಜಳಕ ಆಯ್ತು, ಎಲ್ಲ ಮನೆ ಕೆಲಸ ಮುಗೀತು ನೋಡಿ. ಹೆಣ್ಮಕ್ಳಿಗೆ ಅಂದ್ರೆ ಮನೆ ನೀಟಿದ್ರೆ ಹೆಣ್ಮಕ್ಳಿಗೆ ಸಮಾಧಾನ ನೋಡಿ. ಪ್ರತಿಯೊಂದು ಹೆಣ್ಣನ್ನು ಮನೆ ನೀಟಾಗಿರಬೇಕು, ಮನೆ ಹಸನಿರಬೇಕು ಅಂತ ಇಷ್ಟಪಡ್ತಾಳ್ರಿ. ನಾನು ಕೂಡ ಹಂಗೆ ನೋಡಿ, ಮನೆ ಅಷ್ಟು ಹಸನಿರ್ತಾ ಅಷ್ಟು ನನಗೆ ಶಾಂತಿ ನೋಡಿ ಸ್ನೇಹಿತರೆ. ಇಲ್ಲಿಕ್ಕಂದ್ರೆ ಮನೆ ಕ್ಲೀನ್ ಇರಬೇಕು, ಮನೆಯಲ್ಲಿ ಒಂದು ಸಾಮಾನು ಅಲ್ಲಿ ಇಲ್ಲಿ ಒಂದು ಸಾಮಾನು ಎಲ್ಲಿ ಬಿದ್ದಿರಬಾರ್ದು. ಅವು ಯಾವ ಮೆಟ್ಟಕ್ಕೆ ಸಾಮಾನು ಇರ್ತದೆ ಅದೇ ಮೆಟ್ಟಕ್ಕಿದ್ರೆ ಒಂದು ಸ್ವಲ್ಪ ಜೀವ ಸಮಾಧಾನ ಆಗುತ್ತೆ ನೋಡಿ. ಎಲ್ಲನೂ ಮುಗಿಸಿ ಅವ್ರು ಹೋಗಿಂದ ಎಲ್ಲನೂ ಮನೆ ಎಲ್ಲ ಕ್ಲೀನ್ ಮಾಡಿ ಶ್ರವಣ್ ಕುಮಾರ್ ಹಳೆ ಹಾಸೊಂದು ಇಲ್ಲಿ ಕುಂತಿದ್ದ, ಅವನ ಎತ್ತಿಟ್ಟು ಶ್ರವಣನ ಸ್ಕೂಲಿಗೆ ಕಳಿಸಿ ನಾನು ಕೂಡ ಸ್ವಲ್ಪ ದವಾಖಾನೆಗೆ ಹೋಗಿ ಬಂದೀನಿ ರೀ. ಜಳಕ ಮಾಡಾರ, ಯಾಕಂದ್ರೆ ನನ್ನ ತಲೆ ಒಡೆದು ಮೈಕೈ ಮೈಕೈ ನೋವು ಕಾಲು ಹರಿಯಾಕತ್ಬಿಟ್ಟಿದ್ದು ಸ್ನೇಹಿತರೆ. ಅಡ್ಡಾಡಿ ಆ ಕಡೆ ಈ ಕಡೆ ಅಡ್ಡಾಡಿ ಸುಸ್ತಾಗಿ ಇವಾಗ ದಿನ ದಿನಾಲು ಅಡ್ಡಾಡಿದ್ರೆ ಆಟ ಅನ್ಸಲ್ಲ ಸ್ನೇಹಿತರೆ. ದಿನ ಅಡ್ಡಾಡಲ್ಲ ನೋಡಿ, ದಿನ ಮನ್ಯಾಗ ಇರ್ತೀನಿ. ಒಮ್ಮೆ ಒಂದೇ ಟೈಮ್ಗೆ ಎಲ್ಲ ಕಡೆ ಹೊರಗಡೆ ಹೋಗಿ ಬಂದು ಅಂದ್ರೆ ಅಡ್ಡಾಡಿ ಕಾಲು ಸುಸ್ತಾದಂಗೆ ಆಯ್ತು ರೀ. ಹಿಂಗಾಗಿ ಹೋಗಿ ಒಂದೆರಡು ಗುಳ್ಗೆ ತೊಗೊಂಡು ಸಲನೆ ಹಚ್ಕೋಬೇಕಂತ ಹೋದೆ. ಇಲ್ಲವ ನಾನು ಒಂದು ಸ್ವಲ್ಪ ಅರ್ಜೆಂಟ್ ಐತಿ, ಇದಕ್ಕೆ ಮುದ್ದೆ ಮಾಡಕ್ಕೆ ಹೊಂಟೀವಿ, ನೀ ಸಂಜೆ ಮುಂದೆ ಬಾ ಸಲನೆ ಹಚ್ತೀನಿ, ಈಗ ಗುಳ್ಗೆ ತೊಗೊಂಡು ಹೋಗವ್ವ ಅಂತಂದರು. ಹಿಂಗಾಗಿ ಗುಳ್ಗೆ ತೊಗೊಂಡು ಮೈಕೈ ಹೊಡಿ ಗುಳ್ಗೆ ತೊಗೊಂಡು ತಲೆ ನುಸೋದು ಗುಳ್ಗೆ ತೊಗೊಂಡು ಬಂದೆ ಸ್ನೇಹಿತರೆ. ಬಂದು ಜಳಕ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿ ನೋಡಿ. ಟೈಮ್ ಹನ್ನೊಂದು ಮೂರು ನಿಮಿಷ ಆಗೈತೆ. ಬನ್ನಿ ಸ್ನೇಹಿತರೆ, ಪೂಜೆ ಮಾಡಿ ಮತ್ತು ನಾಷ್ಟ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಟ್ಟೆ ಬಾಂಡೆ ಅದಾವ್ರಿ, ಎಷ್ಟು ಹಾಕೊಂಡು ಬಟ್ಟೆ ಅದಾವ. ಮೊನ್ನೆ ಬಟ್ಟೆ ಅಷ್ಟು ಹಂಗೆ ಬಿಟ್ಟು ಹೋಗಿದ್ವಾ, ಅಷ್ಟು ಬಾಂಡೆ ಬಟ್ಟೆ ತಿಕ್ಬೇಕ್ರಿ. ಬಿಸಿಲು ಅಂದೆ ಅಂತೈತೆ ನೋಡಿ, ಕಾಣ್ತಿರ್ಬೇಕ್ರಿ. ಬಾಂಡೆ ತಿಕ್ಕೇ ಇಲ್ಲ, ಬಟ್ಟೆ ಹಂಗೆ ಅದಾವೆ. ಬಟ್ಟೆ ಸಾ ಪೂಜೆ ಮಾಡಿ ಬಟ್ಟೆ ಸಾಬೂನು ಪುಡಿಯಾಗ ಎದ್ದಿಟ್ಟು ನಾಷ್ಟ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಇವು ಆರುನೂರು ರೂಪಾಯ್ದಂಗೆ ಹಾಕಿಬಿಟ್ಟೆ. ನಾಲ್ಕು ನೈಟಿ ತೊಗೊಂಡೋದ್ರು ನೋಡಿ. ಇನ್ನೇ ಈಗ ಇಷ್ಟು ಬಟ್ಟೆ ಬಟ್ಟೆ ವ್ಯಾಪಾರನ ಆತ್ರಿ. ಇನ್ನು ಬಟ್ಟೆ ಯಾವ್ಯಾವ ಸೀರೆ ತಂದೀನಿ ಯಾವ್ಯಾವ ಇಲ್ಲ ಅಂತ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ಈ ಡೈಲಿ ರೊಟೀನ್ದಾಗ ವಿಡಿಯೋ ಶೇರ್ ಮಾಡಿದ್ರೆ ವಿಡಿಯೋ ಹೆಲ್ತ್ ಆಗುತ್ತೆ ಅಂತೇಳಿ ನಾನು ಬೇರೆ ಬೇರೆ ನೋಡಿ ಇವಿಷ್ಟು ನೈಟಿ ತೊಗೊಂಬಂದೀನಿ, ಇವಿಷ್ಟು ನೈಟಿ ತೊಗೊಂಬಂದೀನಿ, ಒಂದಿಷ್ಟು ಸೀರೆ ತೊಗೊಂಬಂದೀನಿ ರೀ. ಸ್ಕಾರ್ಪು ಡೈಲಿ ಯೂಸ್ ಮಾಡೋ ಸೀರೆಗಳು ಇವು ಶುದ್ಧ ರೇಷ್ಮೆ ಸೀರೆಗಳ್ನು ಒಂದು ಒಂದಿಟ್ಟು ವ್ಯಾಪಾರ ಆಯ್ತು. ಬನ್ನಿ ಸ್ನೇಹಿತರೆ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ಒಬ್ಬರು ಸಿಸ್ಟರ್ ಕಮೆಂಟ್ನಾಗ ಎಲ್ಲ ನೈಟಿ ಕ್ವಾಲಿಟಿ ನೈಟಿ ಮಾಲ್ ತೋರಿಸ್ರಿ ಅಕ್ಕ, ನೈಟಿ ಬೇಕಾಗೈತೆ ಅಂತೇಳಿ, ಅದಕ್ಕಾಗಿ ನೈಟಿ ಮಾಲ್ ತೋರಿಸ್ಬೇಕಂತಲೇ ವಿಡಿಯೋ ಕಣ್ ಮಾಡಾಕತ್ತೀನಿ ರೀ. ನೈಟಿದು ವಿಡಿಯೋ ಮಾಡ್ಕೊತೀನಿ ರೀ. ಇದ್ರ ಈ ಥರ ನೈಟ್ಯಾಗ ಇದು ಆರುನೂರು ರೂಪಾಯಿ ನೋಡಿ, free shipping, all Indian courier ಇರ್ತಾ ಆರುನೂರು ರೂಪಾಯಿ ರೀ. ಇದು ನಾಲ್ಕು ನೈಟಿ ಹೋತ್ರಿ. ಈಗ ನಾಲ್ಕು ನೈಟಿ ಇಲ್ಲೇ ಊರಾಗ ಮಾರಿದ್ವು ರೀ. ಇವು ನಾಲ್ಕು ಉಳ್ದಾವ ನೋಡಿ, ಎಂಟು ಪೀಸ್ ತಂದಿದ್ದೀನಿ ಇದ್ರ ನೋಡ ನೋಡಿದ್ರ ಅಂತೇಳಿ. ಎಂಟು ಪೀಸ್ನೇ ನಾಲ್ಕು ಪೀಸ್ ಮಾರ್ಯಾವ್ರಿ. ಇನ್ನು ನಾಲ್ಕು ಪೀಸ್ ಅದಾವ, ಯಾರಿಗಾದ್ರೂ ಬೇಕಾರೆ ಜಲ್ದಿ ಜಲ್ದಿ ಆರ್ಡ್ರ್ ಹಾಕಿ ಸ್ನೇಹಿತರೆ, ಕಟ್ ಕಳಿಸ್ತೀನಿ ನೋಡಿ. ಈ ಥರ ನೋಡಿ ಕ್ವಾಲಿಟಿನೂ.
ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಶೇರ್ ಮಾಡ್ತೀನಿ, ಇಲ್ಲಿ ಸ್ಕಿಪ್ ಮಾಡಿ ನೋಡಿ. ಮೂರು ಗಂಟೆಗೆ ಟೈಮು. ನೈಟಿ ಚಂದ ನೋಡಿ, ಡಿಸೈನ್ ಚಂದ ಅದಾವು. ಇಷ್ಟು ಹಾಳಿ ಎದುರು ಬಿಚ್ಚೋದ ಅಕ್ಕ ಅಂತ ಅನ್ಕೋತಿರ್ಬೇಕು. ಟಾಪು ಕಲೆಕ್ಷನ್ ತೋರಿಸ್ಬೇಕಂತ ವಿಡಿಯೋ ಮಾಡ್ಬೇಕು ಕಷ್ಟ ಆಯ್ತು ನೋಡಿ. ಯಾವುದೇ ವಿಡಿಯೋ ಮಾಡ್ಬೇಕಂದ್ರೆ ಕಲೆಕ್ಷನ್ ತೋರಿಸ್ಬೇಕಂದ್ರೆ ಕಷ್ಟ ಆಗತ್ತೆ ರೀ, ಏನು ಮಾಡೋಕ್ಕಾಗಲ್ಲ, ತೋರಿಸ್ಲೇಬೇಕು ಸ್ನೇಹಿತರೆ. ಯಾಕಂದ್ರೆ ಕಷ್ಟ ಅಂದ್ರೆ ಇಷ್ಟಪಟ್ಟೆ ಮಾಡಬೇಕು. ಇಷ್ಟು ಹಾಳಿ ತೆಗೆದಿಟ್ಟಿನಿ ರೀ, ಇಷ್ಟು ಕಲೆಕ್ಷನ್ ತೋರಿಸ್ಬೇಕು. ಅದೊಂದು ವಿಡಿಯೋ ಬೇರೆ ಬರುತ್ತೆ. ಅವಿಷ್ಟು ಸೀರೆಗಳು ಕಲೆಕ್ಷನ್ ತೋರ್ಸೀನಿ. ಮ್ಯಾಕ್ ಎತ್ತಿಟ್ಟು ನೋಡಿ ಸೀರೆಗಳು. ಸೀರೆ ಕಲೆಕ್ಷನ್ ಒಂದು ಬೇರೆ ಬರ್ತಾ, ಟಾಪು ನೈಟಿ ಕಲೆಕ್ಷನ್ ಒಂದು ಬೇರೆ ಬರ್ತಾ. ಮತ್ತು ನೈಟಿನೂ ತೋರಿಸಿ ಮ್ಯಾಕ್ ಎತ್ತಿಟ್ಟೀನಿ ರೀ. ಇನ್ನು ಸ್ಕಾರ್ಪ್ ತೊಗೊಂಬಂದೀನಿ ರೀ ನಿನ್ನೆ, ಇಷ್ಟು ಮೂರು ಸೆಟ್ ಸ್ಕಾರ್ಪು, ಇವಿಷ್ಟು ಅವಿಷ್ಟು ಸೀರೆಗಳು, ಒಂದಿಷ್ಟು ನೈಟಿಗಳು, ಒಂದಿಷ್ಟು ನೈಟಿ, ನಾಲ್ಕು ನೈಟಿ ಇವತ್ತೇ ಹೋದವು ರೀ. ಇವತ್ತು ವ್ಯಾಪಾರ ಆನ್ಲೈನ್ ವ್ಯಾಪಾರ ಎಷ್ಟಾಯ್ತು ಮತ್ತು ನಂದು ಇಲ್ಲಿ ಊರಾಗ ವ್ಯಾಪಾರ ಎಷ್ಟಾಯ್ತು, ಬಟ್ಟೆ ವ್ಯಾಪಾರ ಅನ್ನೋದು ಎಲ್ಲನೂ ವಿಡಿಯೋ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ಇವಾಗ ಇದೊಂದು ವಿಡಿಯೋ ಮಾಡ್ಕೊಂಬರ್ತೀನಿ ರೀ. ಇದೊಂದು ವಿಡಿಯೋ ಮಾಡ್ಕೊಂಡು ಟಾಪಿನ ವಿಡಿಯೋ ಮಾಡ್ಕೊಂಡು ಅವು ಡೈಲಿ ವೇರ್ ಸೇರಿ ಸೀರೆ ಒಂದು ವಿಡಿಯೋ ಮಾಡ್ಬೇಕು ರೀ. ಹಿಂಗಾಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ, ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿ. ಶ್ರಾವಣಿನ ಬಂದು ಸ್ಕೂಲಿಂದ ಬಂದು ಬರ್ಯಾಕತ್ತಾರ ಇಬ್ಬರು. ನಮ್ಮ ಇಷ್ಟು ಆರ್ಡ್ರ್ ಬಂದು ನೋಡಿ ಸ್ನೇಹಿತರೆ.
ಮಮ್ಮಿ ಮಮ್ಮಿ, ಅದು ಫೀಸ್ ಏನಾದ್ರು ನೆನಪೈತಿ.
ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ಇಷ್ಟು ಆರ್ಡ್ರ್ ಬಂದಾವು. ಇವನ್ನ ಆರ್ಡ್ರ್ ಎತ್ತಿಟ್ಟೆ, ಇವು ಕೊಟ್ಟು ಕೇರಿ ಎರಡು ನೈಟಿ, ಎರಡು ಸೀರೆಗಳು, ಎರಡು ಟಾವೆಲು, ಒಂದು ಟಪ್ಪಿಗೆ ಆರ್ಡ್ರ್ ಬಂದೈತೆ ರೀ. ಇಷ್ಟು ಆರ್ಡ್ರ್ ಎತ್ತಿಟ್ಟಿನಿ ಸ್ನೇಹಿತರೆ. ಮತ್ತು ಇನ್ನು ಯಾವ್ಯಾವ ಆರ್ಡ್ರ್ ಬರ್ತಾರೆ ನೋಡೋಣ. ಇನ್ನು ವಿಡಿಯೋ ಹಾಕ್ಲಾರ್ನೆ ಅಷ್ಟು ಆರ್ಡ್ರ್ ಬಂದವು. ಎಲ್ಲ ನಿಮ್ಮ ಪ್ರೀತಿ ವಾತ್ಸಲ್ಯ, ನಿಮ್ಮ ಸಪೋರ್ಟ್ ನೋಡಿ ಭಾಳ ಖುಷಿ ಆಗುತ್ತೆ ನನಗೆ. ಬನ್ನಿ ಸ್ನೇಹಿತರೆ, ಇದು ಇನ್ನು ಟಾಪ್ ವಿಡಿಯೋ ಮಾಡ್ತೀನಿ ರೀ. ಟಾಪ್ ವಿಡಿಯೋ ಮಾಡಿ ಅದು ಒಂದು ಟಾಪು ನೈಟಿ ಒಂದು ವಿಡಿಯೋ ಬರ್ತರಿ. ಮತ್ತು ಡೈಲಿ ವೇರ್ ಸೀರೆ ಮತ್ತು ಆ ಸೀರೆ ಅದೊಂದು ವಿಡಿಯೋ ಬರ್ತಾ ನೋಡಿ, ಸಪೋರ್ಟ್ ಮಾಡಿ. ಸ್ಕಾರ್ಪ್ ಬೇಕಾರೆ ಹೇಳಿ, ಸ್ಕಾರ್ಪ್ ವಿಡಿಯೋನು ಮಾಡ್ರಿ ಮಾಡಿ ಮಾಡ್ತೀನಿ. ನೈಟಿ ವಿಡಿಯೋ ಕೇಳಿದ್ರಿ ಇವತ್ತಿನ ವಿಡಿಯೋ, ಇವತ್ತಿನ ಲಾಗ್ನಾಗ ನೈಟಿ ವಿಡಿಯೋ ಕೇಳಿದ್ರಿ, ಹಿಂಗಾಗಿ ನೈಟಿ ವಿಡಿಯೋ ಮಾಡೀನಿ. ಮತ್ತು ಹಂಗೂ ಹಂಗೆ ಮತ್ತು ಟಾಪ್ ವಿಡಿಯೋನು ಮಾಡಿದ್ರೆ ಆಯ್ತು. ನೈಟಿ ಕೂಡ ಟಾಪುನು ಶೇಲ್ ಆತಾವಂತ ಟಾಪ್ ವಿಡಿಯೋನು ಮಾಡಾಕತ್ತೀನಿ. ಹಿಂಗೆಲ್ಲ ಹಾಳಿ ತೆಗಿಬೇಕು ರೀ, ಮತ್ತು ಹಿಂಗೆ ಇಟ್ಕೋಬೇಕು, ಮತ್ತು ಆಳು ಹಾಳಿ ಹಾಕಿ ಪ್ಯಾಕ್ ಮಾಡಿ ಜೋಡಿಸ್ಬೇಕು ನೋಡಿ ಸ್ನೇಹಿತರೆ. ನೈಟಿನೂ ಹಂಗೆ ಮಾಡೀನಿ, ಸೀರೆಗಳು ಹಂಗೆ ಮಾಡಿ ಮತ್ತು ಬಾಕ್ಸಿಗೆ ಹಾಕಿಟ್ಟೀನಿ. ಇವು ಗಂಟು ಉಚ್ಚಿಲ್ಲ ರೀ, ಡೈಲಿ ವೇರ್ ಸೀರೆ ಅದಾವು ಸೀರೆ ಅದಾವು ಅವನ್ನ ಗಂಟು ಉಚ್ಚಿ ಯಾವ ಥರ ಮಾಡಬೇಕು. ನಿಮ್ಗೆ ಯಾರಿಗಾರು ಸ್ಕಾರ್ಪ್ ಬೇಕಾದ್ರೆ ಮತ್ತು ಏನೋ ನಿಮ್ಗೆ ಏನೇ ಬೇಕಲ್ರಿ ಕೇಳಿ, ಲಂಗ ಬೇಕಾದ್ರೆ ವಿಡಿಯೋ ಕೇಳಿ ವಿಡಿಯೋ ಮಾಡಿ ಹಾಕಿರ್ತೀನಿ ನೋಡಿ, ತೊಗೊಳ್ಳಿ. ಎಲ್ಲೇ ಹೊರಗಡೆ ತೊಗೊಳಕ್ಕಿಂತ ನಮ್ಮ ತಾಗ ತೊಗೊಂಡು ನಾವು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ. ಒಂದು ಎರಡು ಆರ್ಡ್ರ್ ಬಂದು ಅಂದ್ರೆ ನಮಗೂ ಖುಷಿ ಆಗುತ್ತಾ ಅನ್ನೋದೊಂದೇ ನೋಡಿ ನಿಮ್ಮ ತಾಗ ಕೇಳ್ಕೊಳೋದು. ಬನ್ನಿ ಸ್ನೇಹಿತರೆ, ಇವನ್ನ ವಿಡಿಯೋ ಮಾಡಿ ಎಷ್ಟು ನೀವು ಎತ್ತಿಡ್ತೀನಿ ರೀ, ಎತ್ತಿಟ್ಟು ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ ಸ್ನೇಹಿತರೆ. ಟಾಪ್ ಎಲ್ಲ ತೋರಿಸಿ ಮ್ಯಾಕ್ ಎತ್ತಿಟ್ಟೆ. ಇವು ನಿನ್ನ ತಂದು ಮಾಲ್ ನೋಡಿ, ಇನ್ನಿಷ್ಟು ಡೈಲಿ ವೇರ್ ಮಾಡಕ್ಕೆ ತಂದೀನಿ ರೀ. ಇವು ಇಷ್ಟು ಅಮೆಜಾನ್ ರೀ, ಇವು ಅಮೆಜಾನು. ಇದಕ್ಕೆ ಮಿಂಚು ಬಂದಾವೆ, ಇವಕ್ಕೆ ಮಿಂಚು ಬಂದಿಲ್ಲ. ನಾನು ಸೀರೆ ವಿಡಿಯೋದಾಗ ವಿಡಿಯೋ ಮಾಡಿರ್ತೀನಿ ರೀ. ಈ ಥರ ಮಿಂಚು ಬಂದ ನೋಡಿ ಸ್ನೇಹಿತರೆ, ಇದಕ್ಕೆ ಮಿಂಚು ಹೋಗಲ್ಲ ರೀ. ಇದು ಎಷ್ಟು ಬಡದು ಹೊಟ್ರು ಮಿಂಚು ಹೋಗಲ್ಲ. ಇದಿಷ್ಟು ಕಲರ್ ಅದಾವೆ ರೀ, ಇದಿಷ್ಟು ಕಲರ್ ಅದಾವು.
ಸೀರೆ ಇದು ಡೈಲಿ ಲಾಗ್ನಾಗ ಬರ್ತೀರಿ, ಅದು ಸೀರೆ ವಿಡಿಯೋದಾಗ ಬರ್ತ ನೋಡಿ ಸ್ನೇಹಿತರೆ. ಯಾವ ತಂದೀನಿ ಯಾವಿಲ್ಲ, ಎಷ್ಟು ರೇಟು ಎಲ್ಲನೂ ಸೀರೆ ವಿಡಿಯೋದಾಗ ಹಾಕಿರ್ತೀನಿ. ಎಲ್ಲ ಟಾಪುಗಳು ಒಂದು ಸೀರೆ ನೋಡಿ ತೆಗಕ್ಕೆ ಒಂದು ಸೀರೆ ಇನ್ನು ಅಲ್ಲಿಗೆ ಸೀರೆ ಇಡಬೇಕು. ಮತ್ತೆ ಪ್ಯಾಕ್ ಆಯ್ತು ನೋಡಿ. ಇಷ್ಟು ಮಾಲು ತರ್ಬೇಕಂದ್ರೆ ವಜ್ಜ ವಜ್ಜ ನೋಡಿ ಸ್ನೇಹಿತರೆ. ಇವಿಷ್ಟು ಸೀರೆಗಳು, ಅವಿಷ್ಟು ಸೀರೆಗಳು, ಮತ್ತು ಒಂದಿಷ್ಟು ನೈಟಿಗಳು, ಲಂಗ ಲಂಗ ಅಂತಂದ್ರೆ ಓಡ್ನಿ ನೈಟಿಗಳು ಇಷ್ಟು ತೊಗೊಂಬಂದಿದ್ದೀನಿ ನೋಡಿ. ಟಾಪ್ಗಳು ತಂದೀನಿ ಒಂದಿಷ್ಟು. ಎಷ್ಟು ವಜ್ಜನ್ನ ಕೇಳಿ ಸ್ನೇಹಿತರೆ, ಕೈಯಾಗ ತಲೆ ಮ್ಯಾಗ ಅದಷ್ಟಂತ ಕಷ್ಟ ಎಣಿಸ್ಕೋಬಾರ್ದು ಬಿಡಿ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಶ್ರವಣ್ ಕುಮಾರ್ ನೋಡಿ ನೀರು ಆಡ್ತಾನ. ಶ್ರಾವಣ ಯಾಕೋ ಇವತ್ತು ವ್ಯಾಪಾರ ಚಲೋ ಆಯಿತು. ಅಷ್ಟು ನೀ ಎತ್ತಿಟ್ಟೆ ನೋಡಿ, ಎತ್ತಿಟ್ಟು ಅಷ್ಟು ಕಸ ಹುಡುಗಿದ್ದು ಮನೆ ಅನ್ನಂಗಿದ್ದಿಲ್ಲ, ಎಲ್ಲ ಮನೆ ತುಂಬ ಸಾಮಾನು ಬಿದ್ದಿದ್ದು. ಕಸ ಹುಡುಗಿ ಅಂಗಳ ಕಸ ಹುಡುಗಿ ನೀರು ಹೊಡೆದು ನೋಡಿ ಸ್ನೇಹಿತರೆ. ನೋಡಿ ಅವರು ಇಬ್ಬರು ಹೋಮ್ವರ್ಕ ಬರ್ಯಾಕತ್ತಾರ, ಶ್ರಾವಣಿ ಕೂಡ ಹೋಮ್ವರ್ಕ ಬರ್ಯಾಕತ್ತಾಳ. ಇಷ್ಟು ಆರ್ಡ್ರ್ ಬಂದಾವ ಅಂತ ಹೇಳಿನಲ್ರಿ. ಬನ್ನಿ ಸ್ನೇಹಿತರೆ, ಇವತ್ತು ಮುನ್ನಾಕ ಬಂದೈತೆ. ದೇವ್ರ ಮುಂದೆ ದೀಪ ಹಚ್ಬೇಕು, ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಮತ್ತೆ ಒಳ್ಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬದ್ನಿಕಾಯಿ ಪಲ್ಯ ರೊಟ್ಟಿ ಮಾಡ್ತೀನಿ ರೀ ಊಟಕ್ಕೆ. ಮುಂಜಾನೆ ಅಷ್ಟ ಆಗೈತೆ ನೋಡಿ ಸ್ನೇಹಿತರೆ. ದೇವ್ರ ಮುಂದೆ ದೀಪ ಹಚ್ಬೇಕೀಗ ರೆಡಿ ಮಾರಿ ತಕ್ಕೊಂಡು ನೋಡಿ ಎಲ್ಲ ಫುಲ್ ಕತ್ಲನಾಯ್ತು. ಶ್ರಾವಣಿ ಕೂಡ ಬೀರಪ್ಪ ಮುತ್ಯಾಗ ಹೋಗಿ ಬಂದಾಳ. ಶ್ರಾವಣ ಉಣ್ಣಂಗೆ ಯಾಕಾಕತ್ತಾಳ. ಶ್ರಾವಣ ಶ್ರಾವಣಿ ದೇವ್ರಿಗೆ ಹೋಗಿ ಬಂದ್ರಿ? ಹಾಂ ಹೋಗಿ ಬಂದಾಳ ದೇವ್ರಿಗೆ.
ಹೋಗಿ
ನಾನು ದೀಪ ಹಚ್ತಿದ್ದೆ, ದೇವ್ರ ಮುಂದೆ ದೀಪ ಹಚ್ಚಕ್ಕೆ ಬರಲ್ಲ ಶ್ರಾವಣಿಗೆ. ಬನ್ನಿ ಸ್ನೇಹಿತರೆ, ನಾನು ಇವಾಗ ದೇವ್ರ ಮುಂದೆ ದೀಪ ಹಚ್ಚಿ ಬದ್ನಿಕಾಯಿ ಪಲ್ಯ ಮಾಡ್ಬೇಕ್ರಿ. ಮೊನ್ನೆ ಒಂದು ನಾಲ್ಕು ಪಾಕ್ಲು ತೊಯ್ದಿನ, ಅದ್ರಾಗ ನಾಲ್ಕು ಫ್ರಿಜ್ನಾಗ ಒಯ್ದೆ. ಅವೇ ನಾಲ್ಕು ಬದ್ನಿಕಾಯಿ ತೊಗೊಂಬಂದಿಟ್ಟ ಶ್ರಾವಣಿ. ಬದ್ನಿಕಾಯಿ ಪಲ್ಯ ಮಾಡ್ತೀನಿ, ಒಂದು ರೊಟ್ಟಿ ಮಾಡ್ಕೋತೀನಿ. ಸಂಜೆ ಊಟಕ್ಕೆ ರೀ ಏಳು ಗಂಟೆ ಆಗೈತಿ, ಎಂಟು ಗಂಟೆ ಅಂದಾಗ ಅವೆಲ್ಲ ಅಡುಗೆ ಮಾಡ್ಕೊಂಡು ಮತ್ತು ಎಷ್ಟು ಜೀವತ್ ನೋಡಿ ಶ್ರಾವಣಿನ ಹಾಕೋಣಲ್ಲ ಶ್ರಾವಣ ನೋಡಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಬದ್ನಿಕಾಯಿ ಪಲ್ಯ ಕೋಳಾಕ ಶ್ರಾವಣಿ ಕೊಟ್ಲು, ಹೋಳಾಕತ್ತಿ ನೋಡಿ. ಯಾಕಪ್ಪ ಯಾಕ ಓ ವಾ ಇದು ಆಯ್ತು ನಾಶ ಕುಂದ್ರು. ಓ ಓ ಬನ್ನಿ ಸ್ನೇಹಿತರೆ, ಬದ್ನಿಕಾಯಿ ಪಲ್ಯ ಆಗಬೇಕು, ರೊಟ್ಟಿ ಆಗಬೇಕು. ಫುಲ್ ಸುಸ್ತಾಗೈತೆ ನೋಡಿ ಇವತ್ತು ವಿಡಿಯೋ ಮಾಡೋದು, ಅವನ್ನ ತೆಗೆದು ಇದನ್ನ ತೆಗೆದು ಹಾಕೋದು. ಸುಸ್ತಾಗ ಕಟ್ಟು ಇರ್ಲ.
ಬಾ.
ಶ್ರಾವಣಿ hi madam.
Hi.
ಏನು ಮಾಡ್ಬೇಕು ಈಗ ಅಡುಗೆ?
ಪ್ರಿಯಾ ಬದ್ನಿಕಾಯಿ ಪಲ್ಯ ರೊಟ್ಟಿ.
ಮಾಡ್ಯಾ ಅಂತೀರಾ? ಬನ್ನಿ ಸ್ನೇಹಿತರ, ಅಡುಗೆ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ಇಲ್ಲಿ ಸ್ಕಿಪ್ ಮಾಡಬೇಡಿ. ಹೇಳ್ತೀನಿ ರೀ ನಾ ಅಡುಗೆ ಮಾಡಿಂದ ಎಷ್ಟು ವ್ಯಾಪಾರ ಆಯ್ತು, ಏನೇನು ಕೆಲಸ ಮಾಡಿದೆ ಎಲ್ಲ ಡೀಟೇಲಾಗಿ ಹೇಳ್ತೀನಿ ರೀ. ಇವಾಗ ಅವ್ರು ಹಸ್ತಾರೆ, ಈಗ ಅವ್ರಿಗೆ ಅಡುಗೆ ಮಾಡಿಕೊಟ್ಟು ಮನಗಿಸ್ತೀನಿ ರೀ. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ, ಬನ್ನಿ. ನೋಡಿ ಸ್ನೇಹಿತರೆ, ಬದ್ನಿಕಾಯಿ ಪಲ್ಯ ಮಾಡೀನಿ, ಶೇಂಗಾ ಪುಡಿ ಹಚ್ಚಿ ಒಂದು ಸ್ವಲ್ಪ ರಸ ಮಾಡಿ ನೋಡಿ. ಯಾಕಂದ್ರೆ ಶ್ರಾವಣಿ ಶ್ರವಣ್ ಕುಮಾರ ರಸ ಇಷ್ಟಪಡ್ತಾರೆ. ಶ್ರವಣ್ ಕುಮಾರ ಕುಂತಾನ, ಶ್ರಾವಣಿನೂ ಕುಂತಾಳ. ಶ್ರಾವಣ ಉಂಡಿ
ಅಜ್ಜಿ ಹೆಂಗದ ನಾನು
ಏನಂದ್ಲಪ್ಪ ಆಕಿ?
ನಾನು ನಂಗ ಉಚ್ಚಂಗಾಡು.
ಹಾಂ ಹ್ಞೂ ನೀವು ಉಂಡಿ ಇಲ್ಲ?
ಮಮ್ಮಿ, ನಾನು ಚಿನ್ನಿ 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 ಅಂತ ಮಮ್ಮಿ, ಅದಕ್ಕೆ ಚಿನ್ನಿ ಸುಮ್ಮಕೊಂಡೆ ಅಂತೀವಿ ಮಮ್ಮಿ.
ಚಿನ್ನೆ ಸುಮ್ಮಗೊಂಡೆ ಅಂದ್ಬಿಟ್ಟಿನೇನು?
ಮತ್ತೆ
ಅವು ಬರೀ ಚಿನ್ನಿ ಅಂದಿದ್ನಿಲ್ಲ, ಮತ್ತು ನೀ ಚಿನ್ನೆ ಸುಮ್ಮಗೊಂಡೆ ಅಂತ ಯಾರು ಯಾಕಂದಿ?
ಹ್ಮ್
ಹೌದಪ್ಪ, ಆಕಿ ಭಾಳ ಬೆರಿಕದಾಳ. ನೀವು ಉಂಡಿ ಇಲ್ಲಪ್ಪ? ಹ್ಞೂ, ಮುಖ ಹೋಗು ಹೋಗು.
ಆ ಮೂರನೇ ಸುಮ್ಮನೆ ಸತ್ತಿತ್ತು.
ನೋಡಿ, ಬಿಸಿ ರೊಟ್ಟಿ, ಬಿಸಿ ಬಿಸಿ ಜೋಳದ ರೊಟ್ಟಿ. ಶ್ರವಣ್ ಕುಮಾರ್ ಊಟ ಆಗೈತ್ರಿ, ಶ್ರಾವಣಿದ ನಂದು ಊಟ ಇಲ್ಲ. ಬನ್ನಿ ಸ್ನೇಹಿತರೆ, ಊಟ ಮಾಡೋಣ. ಶ್ರವಣ್ ಊಟ
ಇಲ್ಲ.
ಮಾಡ್ಬೇಕನು?
ಹ್ಮ್.
ತಮ್ಮ ಸಣ್ಣದ, ನಿನ್ಗೆ ಗೊತ್ತಾಗಲ್ಲ, ನೀ ಸಣ್ಣಕದಿ.
ಮತ್ತ ಅವನ್.
ಅಂದ್ರೆ ಏನಾಯ್ತು? ಆ ಸಣ್ಣದನ ನೀ ತಾಳ್ಬೇಕು. ಹಿರೇ ಮಗಳದಿ, ಮನೆಗೆ ಹಿರೇಕದಿ ಇಲ್ಲ, ಸಮಾಧಾನ ಇರಬೇಕು. ಅನ್ಬಾರ್ದಪ್ಪ ತಮ್ಮ ಅನ್ಬೇಕು. ಇನ್ನೇನು ಅನ್ಬೇಡ ಅಪ್ಪಾಜಿ ಅಕ್ಕಗ. ಹೋಗ್ ರೆಸ್ಟಿಗೆ ಹೋಗಿ ಬಾ, ಮುಕ್ಕೋಗಪ್ಪ.
ನಾನು ಈಗ
ಹ್ಞೂ, ರೆಸ್ಟಿಗೆ ಹೋಗ್ಬಾ. ಉಂಡಿ ಇಲ್ಲ?
ಹ್ಮ್.
ಹ್ಞೂ, ರೆಸ್ಟಿಗೆ ಹೋಗ್ಬಾ, ಮುಕ್ಕೋಗು ಹೋಗಿ ಮುಕ್ಕೋಗು.
ನಂಗೆ ಗೊತ್ತುಂಟು.
ಹ್ಞೂ, ರೆಸ್ಟಿಗೆ ಹೋಗಿ ಬರ್ಬೇಕಪ್ಪ. ರಾತ್ರಿ ಆಶಾಗ ರೆಸ್ಟ್ ಮಾಡ್ತೀವಿ. ಹ್ಞೂ ಹ್ಞೂ ಒಯ್ಯಲ್ಲ?
ಇಲ್ಲಿ ಆಸ ಅಯ್ಯಲ್ಲ.
ಹೋಯ್ತಿಯಪ್ಪ, ಈಗ ಹೋಗ್ ಬಾ.
ಓ ಮಮ್ಮಿ.
ಹಾಂ.
ಅಯ್ಯಲ್ಲ.
ಹ್ಞೂ, ಆಯ್ತಾ, ಮುಕ್ಕೋ. ಬನ್ನಿ ಸ್ನೇಹಿತರೆ, ನಾವು ಊಟ ಮಾಡ್ತೀವಿ. ಅವ್ರು ರೆಸ್ಟಿಗೆ ಹೋಗಿ ಬಾ ಅಂದ್ರೆ ಹುಚ್ಚು ಎಲ್ಲ ಆಸೆಗೆ ಅಂತ ನೋಡಿ. ಶ್ರಾವಣಿದು ಶ್ರಾವಣ ಕುಮಾರ್ದು ಊಟ ಆಯಿತು. ಶ್ರಾವಣ ಕುಮಾರ ಮುಕ್ಕೊಂದ, ಶ್ರಾವಣಿನೂ ಹೋಮ್ವರ್ಕ್ ಬರೆಯಕತ್ತಾಳ. ನಾನು ಕೂಡ ಸ್ವಲ್ಪ ವಿಡಿಯೋ ಕಂಟಿನ್ಯೂ ಮಾಡಿದ್ರಾತು ಇವತ್ತು ಅಂತ ಏನೆಲ್ಲ ಕೆಲಸ ಮಾಡಿನಂತ ನಿಮ್ಗೆ ಶೇರ್ ಮಾಡಿದ್ರಾತು. ವಿಡಿಯೋ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಎರಡು ಸೀರೆ, ಎರಡು ಟಾವೆಲು, ಒಂದು ಟೊಪ್ಪಿಗೆ, ಎರಡು ನೈಟಿ ಆರ್ಡ್ರ್ ಬಂದವು ಸ್ನೇಹಿತರೆ. ಮತ್ತು ಇದು ನೋಡಿ, ಕೊರಿಯರ್ ಹಾಕ್ಬೇಕ್ರಿ ಅವನ್ನ. ಮತ್ತು ಇಲ್ಲಿ ವ್ಯಾಪಾರನೂ ಆಗೈತ್ರಿ, ಒಂದು ಎರಡು ಸಾವಿರ ರೂಪಾಯಿ ವ್ಯಾಪಾರ ಆಗೈತೆ ಸ್ನೇಹಿತರೆ. ನಾಲ್ಕು ನೈಟಿ ಹೋಗ್ಯಾವು, ಎರಡು ಸೀರೆ ಹೋಗ್ಯಾವು. ವ್ಯಾಪಾರ ಚೆನ್ನಾಗೈತೆ, ಖುಷಿ ಆಯ್ತು ನೋಡಿ ಫುಲ್ಲ. ಕೆಲಸನೂ ಭಾಳ ಸುಸ್ತು ಅನಿಸ್ತು ಇವತ್ತು, ಯಾಕಂದ್ರೆ ಅಷ್ಟು ನೈಟಿ ತೋರಿಸೋದು, ಸೀರೆಗಳು ತೋರಿಸೋದು ವಿಡಿಯೋ ಮಾಡೀನಿ. ಒಂದು ನೈಟಿ ಟಾಪು ಒಂದು ವಿಡಿಯೋ ಬರ್ತರಿ ನೈ ಮತ್ತು ಡೈಲಿ ವೇರ್ ಸೀರೆ ಮತ್ತು ವರ್ಕಿನ ಸೀರೆ ಅದು ವಿಡಿಯೋ ಬರ್ತವೆ. ಹೊಸ್ದಾಗಿ ಬಂದವ್ರು ಸೀರೆಗಳು ಯಾವ್ದಾರು ಇಷ್ಟ ಆದ್ರೆ ಅವು ವಿಡಿಯೋ ನೋಡಿದ್ರು ತಕ್ಷಣ ಸ್ಕ್ರೀನ್ಶಾಟ್ ಮ್ಯಾಗ ಬರೋ ನಂಬರ್ಗೆ, ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಕಳ್ಸಿರ ಆ ಸೀರೆ ಎತ್ತಿಟ್ಟು ನಿಮ್ಗೆ ಯಾವ ಊರು ಏನು ಅಡ್ರೆಸ್ ಕೊಟ್ರಂದ್ರೆ ಆ ಊರಿಗೆ free shipping, all Indian courier ಇರುತ್ತೆ. ನೀವು ಮೊದಲೇ ಅಮೌಂಟ್ ಹಾಕಬೇಕಾಗುತ್ತೆ. ನಮ್ಗೆ ಅಮೌಂಟ್ ಮೊದಲೇ ಫೋನ್ಪೇ ಮಾಡಿದ್ರೆ ಆಮೇಲೆ ನಿಮ್ಗೆ ಕಟ್ ಕಳಿಸ್ಬೋದು ನೋಡಿ ಸ್ನೇಹಿತರೆ. ಭಾಳ ಖುಷಿನ ಆಕತೈತೆ ನೋಡಿ, ವ್ಯಾಪಾರನೂ ಚಲೋ ಆಯಿತು. ಕಷ್ಟಪಟ್ಟಿದ್ದಕ್ಕೂ ಅಷ್ಟು ಕಷ್ಟಪಟ್ಟು ತಂದಿದ್ದಕ್ಕೂ ಇನ್ನೂ ಕೈ ಮೈ ನೋವು ಹೋಗಿಲ್ಲ ರೀ. ಆದರೂ ವ್ಯಾಪಾರ ಆತಲ್ಲ ಅಂತ. ಇವತ್ತು ಜ್ವರ ಬಂದಾವಂದರು ಎಷ್ಟು ಜ್ವರ ಬಂದಾವು, ಬೆಳ್ತಕ್ಕ ಜ್ವರ ಬಂದಾವ, ಒಂದು ಗುಳಿಗೆ ತೊಗೊಂಡು ಒಂದು ತಾಸು ರೆಸ್ಟ್ ಮಾಡಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡಿದೆ. ಏನೋ ಟೀಚಿಂಗ್ ಮಾಡೋದಾಗಲಿಲ್ಲ. ಇವಾಗ ಜನವರಿ ಇಪ್ಪತ್ತಾರಕ್ಕೊಂದು ಸಾರಿ ಡ್ರೆಸ್ ಹೊಲ್ದು ಕೊಡ್ಬೇಕು ರೀ, ಅದನ್ನು ಹಿಡ್ದೀನಿ. ಎರಡು ನೂರು ರೂಪಾಯಿ ಏನು ರೇಟ್ ಸಾರಿ ಡ್ರೆಸ್ ಹೊಲ್ಯಾಕ ಅಷ್ಟೇ ಐತೆ ರೇಟ್ ಇಲ್ಲೇ. ಎರಡು ನೂರು ರೂಪಾಯಿ ಏನು ರೀ ಅದು ಹೊಲಿಬೇಕು ಸಾರಿ ಡ್ರೆಸ್. ಜನವರಿ ಇಪ್ಪತ್ತಾರು, ಇವತ್ತು ಇಪ್ಪತ್ತೊಂದು ದಿನ, ಐದು ದಿನ ಐತ್ರಿ. ಇದರಿಂದ ಒಂದು ಡ್ರೆಸ್ ಸ್ಟಿಚಿಂಗ್ ಮಾಡಿಕೊಡ್ಬೇಕು. ಮತ್ತೆಲ್ಲ ಕೊರಿಯರ್ ಆರ್ಡ್ರ್ ಕಳ್ಸೋದು. ನಾಳೆಗೆ ಮೂರು ಕೊರಿಯರ್ ಬಂದು ಬಿಡು, ಮೂರು ಆರ್ಡ್ರ್ ಬಂದಾವು, ಮೂರು ಆರ್ಡ್ರ್ ಕಳ್ಸೋದಾಗಲ್ಲ ರೀ ನಾಳೆಗೆ. ನೋಡೋಣ, ಇನ್ನೊಂದು ಎರಡು ಆರ್ಡ್ರ್ ಬರ್ತಾವೆ. ವಿಡಿಯೋ ಹಾಕಿದ್ನಂದ್ರೆ ವಿಡಿಯೋ ಹಾಕಿದ ತಕ್ಷಣ ಆರ್ಡ್ರ್ ಬಂದೇ ಬರ್ತಾವೆ ರೀ. ಯಾಕೆ ಇನ್ನೂ ವಿಡಿಯೋ ಹಾಕ್ಲಾರ ಬರೀ ಫೋಟೋ ಸ್ಟೇಟಸ್ ಹಾಕಿದಾಗ ಇಷ್ಟು ಆರ್ಡ್ರ್ ಬಂದಾವು. ಅವ್ರು ಗುಲ್ಬರ್ಗದವ್ರು ಏನು ನೈಟಿ ಒಯ್ದ್ರಲ್ಲ ಸ್ನೇಹಿತರೆ, ಅವ್ರು ನೈಟಿ ಒಬ್ಬರು ಸಿಸ್ಟರ್ ತೊಗೊಂಡಿದ್ರಿ.
N I
ಒಬ್ಬರು ಸಿಸ್ಟರು ನನ್ನ ಕಡೆ ನೈಟಿ ತೊಗೊಂಡ್ರಿ, ಗುಲ್ಬರ್ಗದವ್ರು ತೊಗೊಂಡ್ರ ಅಂತೇಳಿ ನೋಡಿ.
E N.
ಯಾವಾಗ ಮತ್ತು ಈಗ ಒಂದು ತಿಂಗಳ ಮ್ಯಾಗ ಆತೇನ್ರಿ, ತಿಂಗ್ಳು ಎರಡು ತಿಂಗಳು ಅಂತ ಅವರು ಟಿಚಿಂಗ್ ಮಾಡಿ ಹಾಕ್ಕೊಂಡ್ರಂತ. ನೈಟಿ ಎಷ್ಟು ಚಲೋ ಅದಾವು, ಎಲ್ಲಿ ತೊಗೊಂಡ್ರಿ ಏನು ಅಂತ ಮಲ್ಲಿ ಅಣ್ಣರ ಕೆಲಸ ಅವ್ರು ಕೆಲಸ ಮಾಡ್ತಾರಂದ್ರಿ ಕ್ವಾರ್ಟರ್ಸ್ನ್ಯಾಗ ಕೇಳಿದ್ರಂತ. ಹಿಂಗೆ ರೀ ಇಂಥಲ್ಲಿ ತೊಗೊಂಡಿನಿ ಇಂಥಲ್ಲಿಲ್ಲ ಅಂತ ಅವ್ರ ಸಿಸ್ಟರ್ ಹೇಳ್ಕೇರಿ ಮತ್ತೆ ಎರಡು ಆರ್ಡ್ರ್ ಬಂದವು ಸ್ನೇಹಿತರೆ. ಖುಷಿ ಆಗುತ್ತೆ ನೋಡಿ, ನಾವು ಕೊಟ್ಟ ಬಟ್ಟೆ ಚಲೋ ಅದಾವು ಅಂತೇಳಿ ಇನ್ನೊಬ್ಬರು ತರ್ಸ್ಕೊತಾರಲ್ಲ, ಅದೊಂಥರ ಖುಷಿ ರೀ. ಇನ್ನೂ ರೊಕ್ಕ ರೊಕ್ಕ ಮಾರಿ ನೋಡ್ಬಾರ್ದು ರೀ. ಎಷ್ಟೋ ಬಟ್ಟೆ ಒಂದು ಸ್ವಲ್ಪ ಕ್ವಾಲಿಟಿ ಕೊಟ್ಟು ರೊಕ್ಕ ಕಮ್ಮಿ ತೊಗೊಂಡು ಕೊಟ್ಟರು ಆಮೇಲೆ ನೆನೆಸ್ತಾರೆ ರೀ. ಆಮೇಲೆ ನಮಗೂ ಲಾಭ ಅನ್ನೋಕ್ಕೇನು ರೀ, ಲಾಭ ಒಂದು ಹತ್ತು ಇಪ್ಪತ್ತು ರೂಪಾಯಿ ಲಾಭ ಸಿಕ್ಕರೆ ಸಾಕು. ಐವತ್ತು ರೂಪಾಯಿ ಲಾಸ್ಟ್ ಸ್ನೇಹಿತರೆ ಒಂದು ಒಂದು ಅರ್ಬಿಯಿಂದ ಯಾವುದೇ ಇರಲಿ ಹೆಚ್ಚಿಗೆ ಲಾಭ ತೊಗೊಳಕಾದ್ರೆ ಅಷ್ಟೊಂದು ಸರಿ ಅನ್ಸ ನೋಡಿ. ಟೈಮ್ ಬಂದು ಎಂಟೂವರೆ ಆಗೈತೆ ರೀ. ಮತ್ತು ಇವಾಗ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನೈಟಿಗಳು ಇನ್ನು ಇವತ್ತೇನು ನಾಲ್ಕು ನೈಟಿ ಸೇಲ್ ಆಗ್ಯಾವಲ್ರಿ, ಅವು ನಾಲ್ಕು ನೈಟಿನೂ ಅದಾವೆ ರೀ. ಆರುನೂರು ರೂಪಾಯಿ ಜೋಡಿ ಹಾಕೀನಿ ಅವು ಇಲ್ಲೇ. ನಿಮಗೂ ಆರುನೂರು ರೂಪಾಯಿ ಜೋಡಿ ಹಂಗನೆ free shipping all Indian courier ಇರುತ್ತೆ. ನಾಲ್ಕು ನೈಟಿ ಸೇಲ್ ಆಗ್ಯಾವ್ರಿ. ಹೇಳೀನಿ ಅದು ರೇಟ್ನು ಹೇಳೀನಿ, ಅದೆಲ್ಲ ಹೇಳೀನಿ ವಿಡಿಯೋದಾಗ ನೋಡಿ. ವಿಡಿಯೋ ಬರ್ತಿರ್ತಾವು, ಹೆಂಗೆ ಹಿಂದೆ ಮುಂದೆ ಆಗ್ತಾವೆ ಗೊತ್ತಿಲ್ಲ. ಮೂ ಮತ್ತು ಮೂರು ವಿಡಿಯೋ ಮಾಡ್ಕೊಂಡಿನಿ ಇವತ್ತು ಫುಲ್ ವಿಡಿಯೋ ಮಾಡೋದಾಗೈತೆ ರೀ ಯೂಟ್ಯೂಬ್ದು. ಈಗೂ ನಮ್ಮ ತಲೆ ಹೊಡ್ಯಾಕೈತೆ ಸ್ನೇಹಿತರೆ, ಫುಲ್ ತಲೆ ನೋವು ನೋವು ಐತೆ, ಮೈ ಯಾಕೋ ತಣ್ಣ ತಣ್ಣ ಆಕತ್ತೈತೆ ರೀ. ಗುಳ್ಗೆ ತೊಗೊಂಡಿನಿ, ಸಲನ್ ಹಚ್ಕೊಂಬರಕ್ಕೆ ಹೋಗ್ಬೇಕಾದ್ರೆ ಟೈಮೇ ಸಾಲ ನೋಡಿ ಇವತ್ತು. ಸಲನ್ ಹಚ್ಕೊಂಬರಕ್ಕೆ ವಿಡಿಯೋ ಮಾಡೋದು, ಮತ್ತು ಅವು ಕೊರಿಯರ್ ಅವ್ರಿಗೆ ಫೋಟೋ ಕಳ್ಸೋದು, ನೈಟಿ ಇದು ಕಳ್ಸಿ ಫೋಟೋ ಕಳ್ಸೋದು ಎಲ್ಲ ಒಟ್ಟು ನೋಡ್ಕೊಂಡು ಎಲ್ಲನೂ ಅವ್ರಿಗೆ ಕಳಿಸ್ಕೇರಿ. ಇವಾಗ ಮತ್ತು ರೊಟ್ಟಿ ಮಾಡಿ ಪಲ್ಯ ಮಾಡಿ ಬದ್ನಿಕಾಯಿ ಪಲ್ಯ ರೊಟ್ಟಿ ಮಾಡಿ, ಮತ್ತು ನಿನ್ನೆವು ಮೊನ್ನೆವು ಬಟ್ಟೆ ಹಂಗೆ ನಿನ್ನೆವು ಅಲ್ರಿ ಮೊನ್ನೆವು ಅಲ್ರಿ ಮೊನ್ನೆ ಊರಿಗೆ ಹೋದ್ನಲ್ಲ ಹಂಗೆ ಬಟ್ಟೆ ಇಟ್ಟೋಗಿದೆ. ಅಷ್ಟು ಬಟ್ಟೆ ಇವತ್ತು ಅಷ್ಟು ಒಗೆದು ಹಾಕಿ ಬಾಂಡೆ ತಿಕ್ಕೊಂಡು ಎಲ್ಲ ಕೆಲಸ ಮುಗಿಸೋ ಒಂದು ತಾಸು ಗುಳಿಗೆ ತೊಗೊಂಡು ಗಪ್ಪನೆ ಮಕ್ಕೊಂಬಿಟ್ಟು ಸ್ನೇಹಿತರೆ. ಮೂರಕ್ಕೆ ಎದ್ದು ವಿಡಿಯೋ ಚಾಲು ಮಾಡೀನಿ, ಮೂರರಿಂದ ಆರು ತನಕ ವಿಡಿಯೋ ಮಾಡೋದಾಗೈತೆ ರೀ. ಅವು ಮತ್ತು ಆಳಿ ತೆಗೀದು ಹಾಕೋದು ಇದೇ ಟೈಮ್ ವೇಸ್ಟ್ ಆಗುತ್ತೆ ನೋಡಿ. ಮತ್ತು ನಿನ್ನ ಬಟ್ಟೆ ತಂದು ಇಟ್ಟಿದ್ದೆ ಅಷ್ಟು ಜೋಡಿಸೋದು ಎಲ್ಲ ಕೆಲಸ ಇದಾತ್ರಿ. ಜೋಡ್ಸಕತ್ತಿದ್ದೆ ಹಂಗೆ ಬಟ್ಟೆ ನಡಬ ಬಟ್ಟೆ ಜೋಡ್ಸಕತ್ತಿದ್ದೆ, ಹಂಗೆ ಬಂದ್ರೆ ಗಿರಾಕಿಗಳು ಹಂಗೆ ಅವ್ರಿಗೆ ಕೊಟ್ಕೋತಾನೆ, ಮತ್ತು ಬಟ್ಟೆ ಗಿರಾಕಿ ಕೊಟ್ಕೋತಾನೆ ಕೆಲಸ ಮಾಡ್ಕೊ ವಿಡಿಯೋ ಮಾಡ್ಕೋತ ಬಟ್ಟೆ ಗಿರಾಕಿ ಕೊಟ್ಕೋತ ಮತ್ತು ಬಟ್ಟೆ ಜೋಡಿಸ್ಕೋತಾನೆ ಇವು ಹಿಂಗೆ ಇವು ಹಿಂಗೆ ಅಂತೆಲ್ಲ ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಕೋತಾನೆ ವಿಡಿಯೋ ಮಾಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾ ಅನ್ಕೊಂಡಿನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೂ ಯಾರು ವ್ಯಾಪಾರ ಮಾಡೋರಿದ್ರೆ ಈ ನಮ್ಮ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ನು ಫಾಲೋ ಮಾಡಿ. ಇದೇ ಥರ ಒಳ್ಳೆ ಒಳ್ಳೆ ನಾನು ಟಿಪ್ಸ್ ಕೊಡ್ತಾ ಇರ್ತೀನಿ. ಬಟ್ಟೆ ಯಾವ ಥರ ತರ್ತೀವಿ ಯಾವ ಥರ ಇಲ್ಲ ಅನ್ನೋದ್ರ ಮ್ಯಾಗ ಹೋಗುತ್ತೆ ಸ್ನೇಹಿತರೆ. ಹೊಸ ಹೊಸ ಯಾವ ಹೊಸ ಡಿಸೈನ್ ಬರ್ತಾವೆ ತೊಗೊಂಬಂದ್ರೆ ಸೇಲ್ ಆಗ್ತಾವೆ. ನನ್ನ ತಾಕ ಮಾತ್ರ ಬಟ್ಟೆ ಅಷ್ಟೊಂದು ಆಲ್ಮೋಸ್ಟ್ ಸ್ಟಾಕ್ ನೋಡಿ. ಏನೋ ಒಂದು ವ್ಯಾಪಾರ ಹಾಕತ್ತೈತಿ, ಖುಷಿ ಆಯ್ತು ನೋಡಿ. ಇವತ್ತು ಎಷ್ಟು ವ್ಯಾಪಾರ ಆಗೈತೆ ಅಮೌಂಟ. ಕೊರಿಯರ್ ಇದು ನನ್ನ ಮ ಇಲ್ಲಿ ಬರೀ ಕೊರಿಯರ್ ಚಾರ್ಜ್ ಬಿಟ್ಟನೆ ಎರಡು ಸಾವಿರ ರೂಪಾಯಿ ವ್ಯಾಪಾರ ಆಗೈತೆ ರೀ ಊರಾಗ. ಮತ್ತು ಕೊರಿಯರ್ದಾಗ ಹಿಡಿದ್ರೆ ಜಾಸ್ತಿನೇ ಅಮೌಂಟ್ ಆಗೈತೆ ಸ್ನೇಹಿತರೆ. ಲೆಕ್ಕ ಹಾಕೋರಿ ಎಷ್ಟಾಗಿರ್ಬೇಕಂತೇಳಿ ಲೆಕ್ಕ ಹಾಕೋರಿ ನೀವೇ.
ಅಷ್ಟೊಂದು ವಿಡಿಯೋದಾಗ ಹೇಳಿಲ್ಲ ಅಷ್ಟು ಅಮೌಂಟ್ ಇಷ್ಟು ಅನ್ನೋದು. ಯಾಕಂದ್ರೆ ಅವಾಗೂ ಹಿಂಗೆ ಇಷ್ಟು ರೊಕ್ಕ ಬಂದಾವು ಇಷ್ಟಿಲ್ಲ ಅಂತ ವಿಡಿಯೋದಾಗ ತೋರ್ಸಿ ತೋರಿಸ್ಬಿಡ್ತಿದ್ದೆ. ಎಲ್ಲ ರೊಕ್ಕ ನೋಡಿ ಎಲ್ಲ ನೋಡಿ ಏನೋ ಎಷ್ಟು ವ್ಯಾಪಾರ ಆಗುತ್ತೆ ಅಕ್ಕಂದು ಹಂಗೆ ಹಿಂಗೆ ಅಂತೇಳಿ ನಡ್ಬರ್ಕ ವ್ಯಾಪಾರ ಆರು ತಿಂಗ್ಳು ಮಾತ್ರ ನಡ್ಬರ್ಕ ವ್ಯಾಪಾರ ಡೌನ್ ಆಗಿ ಭಾಳ ಕಷ್ಟಪಟ್ಟೀನಿ ರೀ. ಇನ್ನು ಮುಂದೆ ಎಲ್ಲರೂ ಅಂತಾರೆ, ಅಕ್ಕ ನೀವು ಆ ಥರ ರೊಕ್ಕ ತೋರಿಸ್ಬೇಡ ವಿಡಿಯೋದಾಗ, ಇಷ್ಟು ವ್ಯಾಪಾರ ಇಷ್ಟು ವ್ಯಾಪಾರ ಆಗೈತೆ ಅಂತ ಅಷ್ಟೇ ಹೇಳ್ರಿ, ಇಷ್ಟು ರೊಕ್ಕ ತೋರಿಸ್ಬೇಡಿ, ಇಷ್ಟು ರೊಕ್ಕ ಐತೆ ಅಂತ ಹೇಳ್ಬೇಡ ಅಂತಾರೆ. ಆದರೆ ಇಷ್ಟು ರೊಕ್ಕ ವ್ಯಾಪಾರ ಆಗೈತೆ ಅಂತ ಹೇಳಿಕಂದ್ರೆ ಮನಸ್ಸು ಒಪ್ಪಲ್ಲ ನೋಡಿ. ಯಾಕಂದ್ರೆ ವ್ಯಾಪಾರ ಆಗೈತೆ ಏನು ದೇವ್ರು ಹೆಂಗೆ ನಮ್ಮ ಕಷ್ಟಕ್ಕೆ ಶ್ರಮ ಸಿಕ್ಕೇ ಸಿಗುತ್ತಾ, ನಾವು ಕಷ್ಟಪಟ್ಟರೆ ಶ್ರಮ ಸಿಗುತ್ತಲ್ರಿ. ಇನ್ನೊಬ್ರು ಯಾರೋ ನಮ್ಮ ನೋಡಿ ಉರ್ಕೋತಾರಂದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನಾವು ಕಷ್ಟಪಟ್ರೆ ಅವರು ಕಷ್ಟಪಡಲಿ, ಅವ್ರಿಗೆ ಸಿಕ್ಕೇ ಸಿಗುತ್ತೆ ರೀ. ಇವಾಗ ನಾವು ಯೂಟ್ಯೂಬ್ ಮಾಡ್ತೀವಿ ಅಂದ್ರೆ ಯೂಟ್ಯೂಬ್ನಿಂದ ರೊಕ್ಕ ಬರ್ತಾವಂದ್ರೆ ರೊಕ್ಕ ಬಂದಾಗ ಅನ್ಸುತ್ತೆ ರೀ, ಯೂಟ್ಯೂಬ್ ಮಾಡ್ಯಾರ ರೊಕ್ಕ ಬಂದು ನೋಡವ್ರಿ ನಾವು ಮಾಡ್ಬೇಕಂತ ಕೆಲವೊಬ್ರಿಗೆ ಅನ್ಸುತ್ತೆ ಅನ್ಸುತ್ತೆ. ಯಾಕ್ರಿ ನಾವೇ ಅನ್ಕೊಂಡಿ ನಾವೇ ಎಷ್ಟು ಮಂದಿಗೆ ಯೂಟ್ಯೂಬ್ ಪೇಮೆಂಟ್ ಬರ್ನ ನನಗೆ ಆಗೈತೆ ಅನುಭವ. ಮತ್ತು ಮಂದಿಗೆ ಮಂದಿ ಮ್ಯಾಗ ಯಾಕೆ ಹೇಳಿದ್ರಿ, ಯಾರಿಗೆ ಇನ್ನೊಬ್ರಿಗೆ ಯೂಟ್ಯೂಬ್ ಪೇಮೆಂಟ್ ಬರ್ನ ನಾವು ಯೂಟ್ಯೂಬ್ ಮಾಡಿ ರೊಕ್ಕ ರೊಕ್ಕ ಬಂದು ಅಂದ್ರೆ ಎದಕ್ಕಾರ ಮಕ್ಳಿಗೆ ಹೆಲ್ಪ್ ಆಗುತ್ತಲ್ಲಪ್ಪ, ಅದು ಮಾಡ್ಬೇಕು ನೋಡಂತ ಯೂಟ್ಯೂಬ್ ಅಂತ ಓಪನ್ ಮಾಡೀವಿ ರೀ. ಯೂಟ್ಯೂಬ್ನ್ಯಾಗ ಅದು ಏನೋ ಬಾಯಿ ನೀರು ನೋಡೋಣ, ಬಾಯಿ ಬಾಯಾಗ ನೀರು ಅದಾವ ಎಷ್ಟು ಚಲೋ ಅದ ನೀರು ಟಮ ಟಮ ಇಳಿಬೇಕಪ್ಪ ಬಾಯಾಗ ಅನ್ಸುತ್ತೆ. ಆ ಬಾಯಾಗ ಇಳ್ದಿಂದನ ಆಳು ಎಲ್ಲಿಗೆ ಐತೆ ಅನ್ನೋದು ಗೊತ್ತಾಗೋದು ಸ್ನೇಹಿತರೆ. ಇಳಿತನ ಬಾಯಾಗ ಆಳು ಇಲ್ಲಿ ಐತೆ ಅನ್ನೋದು ಗೊತ್ತಾಗಲ್ಲ. ಇವಾಗ ಯೂಟ್ಯೂಬಿಗೆ ಇಳಿದಿಂದನೇ ಇಷ್ಟೇ ಆಳ ಐತೆ ಅನ್ನೋದು ನನಗೆ ಗೊತ್ತಾಗಿದ್ದು. ಅದಕ್ಕೆ ಸ್ನೇಹಿತರೆ, ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೆ ಅವ್ರು ಯಾವುದೇ ಒಂದು ಕೆಲಸದಿಂದ ಅಮೌಂಟ್ ಕಷ್ಟಪಟ್ಟು ದುಡಿತಿರ್ತಾರಂದ್ರೆ ಅದರಿಂದ ಅವ್ರಿಗೆ ಅನ್ಸುತ್ತೆ, ಇವ್ರು ನೆರಳಾಗ ಕುಂತ ಇಷ್ಟು ಅಮೌಂಟ್ ತೆಗಿತಾರೆ, ನೆರಳಾಗ ಕುಂತ ಏನು ಫೋನಾಗ ವಿಡಿಯೋ ಮಾಡ್ತಾರೆ ಇಷ್ಟು ಮಾಡ್ತಾರೆ ಅನ್ನೋದು ನಮಗೆ ಅನ್ಸುತ್ತೆ, ನನಗೆ ಅನ್ಸಿದ್ದು ರೀ. ಅದರಿಂದ ಎಷ್ಟು ಶ್ರಮ ಐತೆ, ಎಷ್ಟು ಕಷ್ಟಪಡಬೇಕು ಏನು ಅನ್ನೋದು ಏನಂತಾರೆ ನೀರಿನ ಬಾವಿ ಆಳಕ್ಕೆ ಇಳ್ದಿಂದ ಅದು ಆಳ ಎಷ್ಟು ಆಳ ಐತೆ ಅನ್ನೋದು ಗೊತ್ತಾಗುತ್ತೆ ಸ್ನೇಹಿತರೆ. ಇನ್ನೂ ಆಳ ಎಲ್ಲಿಗೆ ಐತೆ ನಾನು ಇನ್ನೂ ತಲುಪಿಲ್ಲ ರೀ, ಇನ್ನೂ ತಲುಪಿಲ್ಲ. ಇನ್ನೂ ಎಲ್ಲಿಗೆ ಹೋಗ ಇನ್ನೂ ಇನ್ನೂ ಸನಿಹಕ್ಕೆ ಬಂದೀನಿ ರೀ. ಇಷ್ಟೇ ಆಳ ಐತೆ ಅನ್ನೋದು ಕಣ್ಣು ಲೆಕ್ಕ ಇನ್ನೂ ಸಿಕ್ಕಿಲ್ಲ ಸ್ನೇಹಿತರೆ. ಪೇಮೆಂಟ್ ಬಂತಂದ್ರೆ ಇಷ್ಟು ಆಳ ಐತಪ್ಪ, ಇಷ್ಟು ನೀರು ಅದಾವು, ಇಷ್ಟು ಆಳ ಐತೆ ಬಾವಿ, ಇಷ್ಟು ಕಷ್ಟ ಐತೆ ಅನ್ನೋದು ಅಲ್ಲಿಗೆ ನಮಗೆ ಸಿಗುತ್ತೆ ನೋಡಿ. ಯೂಟ್ಯೂಬೂ ಹಂಗೆ ನೋಡಿ ಸ್ನೇಹಿತರೆ, ಯಾರೂ ಇದು ಮಾಡಬೇಡಿ. ಇವಾಗ ನಾವೇನೋ ಕಷ್ಟಪಟ್ಟು ಪಟ್ ಬಟ್ಟೆ ತಂದು ನಿನ್ನೆ ಎಷ್ಟು ನಾನು ಬಟ್ಟೆ ತಂದು ನಿನ್ನೆ ಫುಲ್ ಸುಸ್ತಾಗಿ ಇವತ್ತು ಫುಲ್ ಸುಸ್ತಾಗಿ ಜ್ವರ ಬಂದು ತಲೆನೋವು ಮೈಕೈ ನೋವು ಎಲ್ಲ ಇದ್ರೂ ಮತ್ತೆ ನಾನು ಕಂಟಿನ್ಯೂ ಕೆಲಸ ಮಾಡಲೇಬೇಕು ರೀ. ಯಾಕೆ ಎರಡು ಮಕ್ಳು ಅದಾವು, ಕಂಟಿನ್ಯೂ ಕೆಲಸ ಮಾಡ್ಲಿಕ್ಕಂದ್ರೆ ನಮಗೇನೋ ನೋಡಿ ಸದ್ಯ ಮೈಕೈ ನೋವು ತಲೆನೋವು ಜ್ವರ ಬಂದಂಗೆ ಮಕ್ಕೊಂಬಿಡಿ, ಅಲ್ಲಿಗೆ ಹಾಸಿಗೆ ಹಿಡಿದು ಬಿಡ್ತೀವಿ ನಾವು. ಅದೇ ಅದಕ್ಕೆ ಅದೇ ಮಾಡ್ತಡಿ ಆ ಕಡೆ ಅಂತ ಎದ್ದು ದಗದ ಮಾಡಿರಿ, ಕೆಲಸ ಆಗುತ್ತೆ. ಅಲ್ಲೇ ಮುಕ್ಕೊಂದಲ್ಲೇ ಮುಕ್ಕೊಂಡು ಮಕ್ಕಳು ಉಪವಾಸ ಆತವು ಎಲ್ಲ ನಾವು ಇದಾಗ್ತೀವಿ. ಮತ್ತು ಮುಂಜಾನೆ ಅದೇ ಮೈಕೈ ನೋವು ಫುಲ್ ಸುಸ್ತಾಗಿ ಹಿಂಗಾಗಿ ಉಪ್ಪಿಟ್ಟು ಮಾಡ್ಕೊಂಡು ಒಂದು ಗುಳ್ಗೆ ನುಂಗಿ ದವಾಖಾನೆಗೆ ಹೋಗಿ ಗುಳ್ಗೆ ಸುಮ್ಮಂದು ನುಂಗಿ ಸುಮ್ಮ ಒಂದು ತಾಸು ಮುಕ್ಕೊಂಡು ರೆಸ್ಟ್ ತೊಗೊಂಡು ಮತ್ತು ಮುಂದಿನ ಕೆಲಸ ಮಾಡೋದು. ರೆಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ಕೊಳೋದು ನೋಡಿ. ಕೆಲಸ ಬಿಡೋಂಗಿಲ್ಲ ಸ್ನೇಹಿತರೆ, ಯಾಕಂದ್ರೆ ಕೆಲಸ ಬಿಟ್ರೆ ಜೀವನ ಅಲ್ರಿ. ಕೆಲಸ ಮಾಡ್ಕೋತೇನೆ ಜೀವನ ಮಾಡೋದು ನೋಡಿ. ಒಂದಿನ ಕೆಲಸ ಇವತ್ತಿನ ನಾಳೆಗಂದ್ರೆ ನಾಳೆ ಅಂದ್ರೆ ಮನೆ ಹಾಳು ರೀ. ಇವತ್ತಿನ ಕೆಲಸ ಇವತ್ತೇ ಆಗಬೇಕು. ನಾಳೆ ಮಾಡ್ತೀನಿ ಅಂದ್ರೆ ನಾಳೆಗೆ ವಿಡಿಯೋ ಮಾಡಿ ನಾಡ್ದು ಅಪ್ಲೋಡ್ ಮಾಡಿದ್ನಂದ್ರೆ ಇವತ್ತು ವಿಡಿಯೋ ಮಾಡಿ ನಾಳೆಗೆ ಅಪ್ಲೋಡ್ ಮಾಡಿ ಈಜಿ ಆಗುತ್ತೆ, ಎಲ್ಲ ನೋಡ್ತಾರೆ. ಮತ್ತು ಆರ್ಡ್ರ್ ಬಂದು ಅಂದ್ರೆ ಮತ್ತು ಬಟ್ಟೆ ಗಿರಾಕಿನೂ ಬರ್ತಾವೆ. ಹಿಂಗಾಗಿ ಇವತ್ತಿಂದು ಇವತ್ತೇ ಮಾಡ್ಬೇಕು, ನಾಳೆ ನಾಳೆ ಕೆಲ್ ನಾಳೆ ನಾಳೆ ಕೆಲಸ ಮಾಡ್ಬೇಕು ರೀ. ಇವತ್ತು ಏ ಬಿಡು, ಇವತ್ತಿನ ಕೆಲಸ ನಾಳೆ ಮಾಡಿದ್ರೆ ಆತು ನಾವು ಬೇಸ್ರ ಮಾಡ್ಕೊಂಡು ಕೂತ್ವಿ ಅಂದ್ರೆ ಅದ್ರಲ್ಲಿಂದ ಲುಕ್ಸಾನ್ ನಮಗೆ ಐತೆ ಸ್ನೇಹಿತರೆ. ಹಿಂಗೆ ಆಗುತ್ತೆ ನೋಡಿ. ನಾನು ನೋಡಿ ಶ್ರಾವಣಿಯರ ಜಾತ್ರೆಗೆ ಹೋಗಿ ಬಂದೆ, ಶ್ರಾವಣಿಯರ್ನಲ್ಲಿ ಬಿಟ್ಟೆ ನಾನು. ಬಟ್ಟೆ ತಂದು ತಂದ್ರೆ ಆತು, ಹಾಕೊಂಡ್ರಾತು, ಮತ್ತು ವ್ಯಾಪಾರ ಚಲೋ ಆಗುತ್ತೆ ಅಂತೇಳಿ ಬಟ್ಟೆ ತೊಗೊಂಬರಕ್ಕೆ ಹೋದೆ. ಏ ಬಿಡಾಕ ಸುಸ್ತಾಗೈತೆ, ಜಾತ್ರೆಗೆ ಹೋಗಿ ಬಂದೀನಿ, ಎಲ್ಲಿ ಮತ್ತೆ ನೋಡಿದ್ರೆ ಆತು ಬಿಟ್ಟಿದ್ದಂದ್ರೆ ವ್ಯಾಪಾರ ಆಗ್ತಿದ್ದಿಲ್ಲ ರೀ. ಅದು ಇದ್ರಾಗ ಏನು ವ್ಯಾಪಾರ ಆಗುತ್ತೆ ರೀ? ಒಂದಿಷ್ಟು ಮಾಲು ಹಾಕೋ ತೆಗೀದು ಬಟ್ಟೆ ವ್ಯಾಪಾರ ಅಂದ್ರೆ ತಿಂಗ್ಳಿಗೊಮ್ಮೆ ಚೇಂಜ್ ಮಾಡ್ಕೊತ ತರ್ಕೋತ ಮಾಡ್ಕೋತ ಇದ್ರೆ ವ್ಯಾಪಾರ ಚೆನ್ನಾಗತ್ತೆ ರೀ. ನಾ ತಿಂಗ್ಳಿಗೊಮ್ಮೆ ಆಗಲ್ಲ ಸ್ನೇಹಿತರೆ, ಎರಡು ತಿಂಗ್ಳು ಮೂರು ತಿಂಗ್ಳು ಹೋಗುತ್ತೆ ನೋಡ್ತಿರ್ಬೇಕು ವಿಡಿಯೋದಾಗ. ತಿಂಗ್ಳಿಗೊಮ್ಮೆ ಆಗಲ್ಲ, ಅನುಕೂಲ ಇದ್ದರೆ ಮನ್ಯಾಗ ತಿಂಗ್ಳಿಗೊಮ್ಮೆ ಮಾಡಿದ್ರು ಅನುಕೂಲ ಐತೆ ನೋಡಿ. ಮನ್ಯಾಗೆಲ್ಲ ಗಂಡು ಮಕ್ಳು ಅವ್ರು ಅನುಕೂಲ ಇರ್ತ್ರಿ. ಮನ್ಯಾಗ ಮಾರೋದು ಕುಂತ್ಕೊಂಡು ಮಾರೋದು ನೀವು ಮನ್ಯಾಗ ಗಂಡು ಮಕ್ಳು ತಂದು ಕೊಟ್ರೆ ಫುಲ್ ಅನುಕೂಲ ಆಗುತ್ತೆ ರೀ. ವ್ಯಾಪಾರ ಮಾಡೋರು ಬಿಸ್ನೆಸ್ ಮಾಡೋರಿಗೆ ಈ ಬಿಸ್ನೆಸ್ ಯಾವುದೇ ಬಿಸ್ನೆಸ್ ಆಗಲಿ ಮಾಲು ಹಾಕೋರು ಒಬ್ರು ಆಗ್ಬೇಕು, ಮಾರೋರು ಒಬ್ರು ಆಗ್ಬೇಕು ರೀ. ಅವರೇ ಮಾಲು ತರೋದು ಅವರೇ ಮಾರೋದು ಅಂದ್ರೆ ಭಾಳ ಕಷ್ಟ ಆಗುತ್ತೆ ರೀ. ಅದು ಎಷ್ಟು ಕಷ್ಟ ಅನ್ನೋದು ನನಗೆ ಗೊತ್ತಿರೋದು. ಅದು ಅಷ್ಟು ಕಷ್ಟ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ರೀ, ಕಷ್ಟ ಪಡಲೇಬೇಕು ರೀ. ಆಗಲ್ಲ ಅಂತ ಕುಂತ್ರೆ ನನ್ನ ಕೈಲಿ ಯಾವುದೂ ಆಗಲ್ಲ. ಇದು ಆಗುತ್ತಾ, ಇದು ಮಾಡ್ತೀನಿ, ಸಾಧಿಸ್ತೀನಿ ಅಂತ ನಾವು ಮುಂದುವರೆದ್ರೆ ಆ ದೇವ್ರು ನಮ್ಮ ಬೆಂಬಲ ಆಗಿ ಹಿಂದೆ ನಿಂದಿರ್ತಾರೆ ಸ್ನೇಹಿತರೆ. ಅದಕ್ಕೆ ನಾ ಹೇಳೋದು, ಯಾರೂ ಕಷ್ಟ ಅಂತ ಕೆಲಸ ಮಾಡಿ, ಇಷ್ಟಪಟ್ಟು ಕೆಲಸ ಮಾಡಿ, ಎಲ್ಲ ಒಳ್ಳೇದಾಗುತ್ತೆ. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ ಧನ್ಯವಾದಗಳು. ಯಾಕಂದ್ರೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗೈತೆ ಅಂತ ನಾನು ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಗೆಲ್ಲ ಶೇರ್ ಮಾಡಿ. ಯಾರೋ ಸಬ್ಸ್ಕ್ರೈಬರು ಆಗವಲ್ದು, ಯಾಕೋ ವ್ಯೂಸ್ ಬರಾಕತ್ತಾರ. ಇವತ್ತು ಚೆನ್ನಾಗಿ ಹೋಗೈತ್ರಿ ವಿಡಿಯೋ. ನಿನ್ನೆ ವಿಡಿಯೋ ಇವತ್ತಿನ ವಿಡಿಯೋ ಭಾಳ ಚೆನ್ನಾಗಿ ಹೊಡೈತೆ ನೋಡಿ. ನಿನ್ನೆ ನಾಲ್ಕುನೂರ ಐವತ್ತು ಹೊಡೈತ್ರಿ, ಇವತ್ತು ತಿರುಗಿ ಮುನ್ನೂರ ಮೂವತ್ತ್ಮೂರು ವಿಡಿಯೋ ಹೊಡೈತ್ರಿ ಇವತ್ತು. ಇವತ್ತು ವಿಡಿಯೋ ಚೆನ್ನಾಗಿ ಓಡಾಕತ್ತೈತ್ರಿ. ನಿನ್ನೆ ಇವತ್ತು ವಿಡಿಯೋ ಚೆನ್ನಾಗಿ ಓಡೈತಿ. ಇದೇ ಥರ ಓಡಲಿ, ಇದೇ ಥರ ನೋಡಲಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಬೇಡ್ಕೋತೀನಿ ನೋಡಿ ಎಲ್ಲರ ತಕೂ. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗೈತೆ ಆಗಿದ್ರೆ ಒಂದು ಲೈಕ್ ಕೊಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಫುಲ್ ನೋಡಿದ್ರೆ ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಗೂ ಧನ್ಯವಾದಗಳು. ನಾ thank you so much ಎಲ್ಲರಿಗೂ. ಯಾಕಂದ್ರೆ ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡಿರ್ತಲ್ಲ, ಅದೇ ಒಂದು ದೊಡ್ಡ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ನೋಡಿ ನಮ್ಮ ಕಷ್ಟ ಕಾಲಕ್ಕೆ. ಅದೇನು ಸಣ್ಣ ಹೆಲ್ಪ್ ಅಲ್ರಿ, ದೊಡ್ಡ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ವಿಡಿಯೋ ಫುಲ್ ನೋಡೋದು ದೊಡ್ಡ ಹೆಲ್ಪ್ ನನ್ಗೆ. ವಿಡಿಯೋ ಸ್ಕಿಪ್ ಮಾಡಿ ನೋಡಿದ್ರಂದ್ರೆ ನನಗೆ ಹೆಲ್ಪ್ ಆಗಲ್ಲ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ good night, bye, thank you so much. ಇನ್ನೊಮ್ಮೆ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಗೆ thank you, bye.